ಇದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನುವಂಥ ಪ್ರಶ್ನೆ. ಇಲ್ಲಿ ಸಹ ನೋಡಿ, ಆ ಜಾಯಿಂಟ್ ಕೊಟ್ಟಿರುವಂಥದ್ದು ಅಲ್ಲಲ್ಲಿ ಜಗ್ಗಿರುವಂಥದ್ದನ್ನು ನೀವು ನೋಡ್ಬೋದು. ಒಂದು ಪಕಾಸನ್ನು ಬದಲಿಸುವ ಬದಲು ಸ್ವಲ್ಪ ಅಲ್ಲಿಗೆ ಒಂದು ಪ್ಯಾಚ್ ತುಂಡನ್ನು ಜೋಡಿಸಿರುವಂಥದ್ದನ್ನು ನೀವು ನೋಡ್ಬೋದು. ಈ ವಾಲ್ ಪ್ಲೇಟ್ ಅನ್ನುವಂಥದ್ದು ನೋಡಿ, ಈ ಗೋಡೆಯಿಂದ ಸ್ವಲ್ಪ ಜಾರಿ ಬಂದ ಸ್ಥಿತಿಯಲ್ಲಿದೆ.
ಗಾಳಿ ಮಂಚೆಲ್ಲ ಹೋಗಿತ್ತು, ಅಂದ್ರೆ ಟರ್ಪಲ್ ಕಟ್ಟಿ ಮಕ್ಕಳನ್ನ ಅಲ್ಲಲ್ಲಿ ಕೂರಿಸ್ತಾ ಇದ್ದಾರೆ ಶೆಡ್ಡಲ್ಲಿ. ಅದರೊಳಗೆ ಕೂರಕ ಮಕ್ಕಳಿಗೆ ಆಗುದಿಲ್ಲ. ಕಳಪೆ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಎಸ್ಟಿಮೇಟಲ್ಲಿ 5 ಲಕ್ಷ ಅಂತ ಹೇಳಿ ಫುಲ್ ಕಬ್ಬಿನ ಹಾಕಿ ರಾಡ್ ಹಾಕಿ ಹೊಸ ಹಂಚನ್ನು ಹಾಕಿ ಕೊಡ್ತೇವೆ ಅಂತ ಹೇಳಿದ್ರು. ಇಲ್ಲಿ ಮಾಡಿರುವ ಕಾಮಗಾರಿ ನೋಡಿದ್ರೆ ಫಕಾಸು ಅಲ್ಲಲ್ಲಿ ಹೋದ ಫಕಾಸು ಮೈನಾಗಿರುವ ಬೆರುತೋಲು ಮೇಲ್ಗಡೆ ಬರುವಂಥದ್ದು ಅದನ್ನೆಲ್ಲ ಯಾವುದನ್ನು ತೆಗ್ದಿಲ್ಲ. ಆ ಮಕ್ಕಳನ್ನು ಅದರೊಳಗೆ ಹೇಗೆ ಕೂತ್ಕೊಳಿಸುವುದು ಅಂತ ನಮಗೆ ಮತ್ತೆ ಭಯ ಆಗ್ತಾ ಉಂಟು.
ಎಲ್ಲ ಶಾಸಕರು ಬಂದು ಹೋಗಿದ್ದಾರೆ, ಎಲ್ಲರೂ ಬೇಡಿಕೆ ಕೊಟ್ಟರು ನಮಗೆ ಫಸ್ಟಿಗೆ ಎಲ್ಲ 5 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ. ಅವರಿಗೆ 5 ಲಕ್ಷ ಬೇಕು, ನಮ್ಮ SDMC ಅಲ್ಲಿಯವರಿಗೆ 2 ಲಕ್ಷದಲ್ಲಿ ಮುಗಿಸ್ತಾರ. ರಂಗಮಂದಿರ 16 ದಿವಸದಲ್ಲಿ ಇದೇ ಬಲ್ಯ ಶಾಲೆಯ SDMC ಅವರು ಮತ್ತು ಹಳೆ ವಿದ್ಯಾರ್ಥಿಯವರು ಪೋಷಕರು ಸೇರಿ 8 ಲಕ್ಷ ರೂಪಾಯಿಗೆ ಅದನ್ನು 16 ದಿವಸದಲ್ಲಿ ಮುಗಿಸ್ತಾರೆ. ಇದೇ ಅವಸ್ಥೆ ಅಂದರೆ ಮಕ್ಕಳನ್ನ ಯಾರು ಬಿಡ್ತಾರೆ ಸರ್ಕಾರ?
ಅಧಿಕಾರಿಗಳ ಮಕ್ಕಳು ಈ ಗೌರ್ಮೆಂಟ್ ಶಾಲೆಗೆ ಬಂದರೆ ಅದರ ಇದು ಅವರಿಗೆ ಗೊತ್ತಾಗ್ತದೆ.
7ನೇ ತರಗತಿಯ ಮಕ್ಕಳು ಈ ಬೆಂಚಿನಲ್ಲಿ ಈ ಪರಿಸ್ಥಿತಿಯಲ್ಲಿ ಪಾಠವನ್ನು ಕೇಳ್ತಾ ಇದ್ದಾರೆ ಅಂತ ಹೇಳಿದರೆ ನಾವು ಯಾವ ಕಾಲದಲ್ಲಿದ್ದೇವೆ, ಯಾವ ಪರಿಸ್ಥಿತಿಯಲ್ಲಿದ್ದೇವೆ, ನಮ್ಮ ಸರ್ಕಾರಿ ಶಾಲಾ ವ್ಯವಸ್ಥೆ ಯಾವ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ನಿದರ್ಶನವಾಗಿದೆ.
ಮಕ್ಕಳನ್ನ ಶಾಲೆಯಲ್ಲಿ ಒಳಗಡೆ ಅವಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ಆಫೀಸ್ ರೂಮ್ನೂ ಬಳಸ್ಕೊಂಡು ಒಳಗಡೆ ಕೂರಿಸೋ ವ್ಯವಸ್ಥೆ ನಾನು ಮಾಡ್ತೀನಿ.
ನಾನೀಗ ಇರುವಂಥದ್ದು kadaba ತಾಲೂಕಿನ ಬಲ್ಯ ಎಂಬಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬಲ್ಯದಲ್ಲಿ. ಇದು ಶತಮಾನದ ಹೊಸ್ತಿಲಲ್ಲಿರುವಂಥ ಒಂದು ಸರ್ಕಾರಿ ಶಾಲೆ. 96 ವರ್ಷಗಳನ್ನು ಈಗಾಗಲೇ ಈ ಶಾಲೆ ಪೂರೈಸಿದೆ. ಸರ್ಕಾರಿ ಶಾಲೆಯ ಸ್ಥಿತಿಗತಿಗಳ ಪರಿಶೀಲನೆಯನ್ನು ನಾವು ಮಾಡ್ತಾ ಇರುವಾಗ ಈ ಶಾಲೆಯ ದುಸ್ಥಿತಿ ನಮ್ಮ ಗಮನಕ್ಕೆ ಬಂತು. ಇಲ್ಲಿಯ ಪೋಷಕರಿರ್ಬೋದು, SDM ಸದಸ್ಯರಿರ್ಬೋದು, ನಮ್ಮ ಗಮನಕ್ಕೆ ಈ ಶಾಲೆಯ ಒಂದು ದುಸ್ಥಿತಿಯನ್ನು ನಮ್ಮ ಗಮನಕ್ಕೆ ತಂದರು. ಯಾಕೆ ಅಂತ ಹೇಳಿದರೆ, ಕುಂತೂರಿನ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಟ್ಟಡ ಅದು ಕುಸಿತಗೊಂಡ ಕಾರಣ ಆ ಶಾಲೆಯಲ್ಲಿ ಒಂದು ದುರ್ಘಟನೆ ನಡೆದಿತ್ತು. ಅದರ ಬಳಿಕ ಈಗ ನಮ್ಮ ತಾಲೂಕಿನಲ್ಲಿ kadaba ಇರ್ಬೋದು, ಪುತ್ತೂರು ತಾಲೂಕಿನಲ್ಲಿರುವಂಥ ಸರ್ಕಾರಿ ಶಾಲೆಗಳ ಒಂದು ಕಾರ್ಯನಿರ್ವಹಣೆ ಬಗ್ಗೆ ಎಲ್ಲರಲ್ಲಿಯೂ ಪ್ರಶ್ನೆಗಳು ಇದ್ದಿದೆ. ಆ ಶಾಲೆಗಳು ಮಕ್ಕಳ ಕಲಿಕೆಗೆ, ಮಕ್ಕಳ ಸುರಕ್ಷತೆಗೆ ಎಷ್ಟರ ಮಟ್ಟಿಗೆ ಪೂರಕವಾಗಿದೆ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಅದರ ಒಂದು 5-6 ಕಿಲೋಮೀಟರ್ ಆಸುಪಾಸಿನಲ್ಲಿರುವಂಥ ಈ ಬಲ್ಯ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೂ ಇದೇ ರೀತಿಯಾದಂಥ ಸಮಸ್ಯೆ ಇದೆ. ಇಲ್ಲಿ ಪುಣ್ಯವಶಾತ್ ಏನು ಅಂತ ಹೇಳಿದರೆ, ಕಳೆದ ಜುಲೈ ತಿಂಗಳಲ್ಲಿ ಈ ಶಾಲೆಯ ಒಂದು ಭಾಗ ಬಲವಾಗಿ ಬೀಸಿದಂಥ ಗಾಳಿಗೆ ಇಲ್ಲಿಯ ಮಾಡು ಕುಸಿತಗೊಂಡಿತ್ತು. ಅದಕ್ಕೆ ತಕ್ಷಣ ಸ್ಪಂದಿಸಿದಂಥ ಅಧಿಕಾರಿಗಳು ಅದನ್ನು ಸಂಪೂರ್ಣವಾಗಿ ನವೀಕರಿಸಬೇಕು ಅಂತ ಹೇಳುವಂಥ ಒಂದು ಪ್ರಸ್ತಾವನೆಯನ್ನು ಸಹ ಸಲ್ಲಿಸಿದರು. ಆದರೆ ದುರಂತ ಏನು ಅಂತ ಹೇಳಿದರೆ, ಜುಲೈಯಲ್ಲಿ ಈ ಘಟನೆ ನಡೆದಿದ್ರೂ ಸಹ ಒಂದು ತಿಂಗಳು ಕಳೆದರೂ ಸಹ ಇದರ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಮಕ್ಕಳು ಇವತ್ತು ಇಲ್ಲಿರುವಂಥ ಸಾಧಾರಣ 30 ಮಕ್ಕಳು 1ರಿಂದ 7ನೇ ತರಗತಿವರೆಗೆ ಇಲ್ಲಿ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಈ ಭಾಗದ ವಿದ್ಯಾರ್ಥಿಗಳಿಗೆ ಇದೇ ಶಾಲೆ ಆಸರೆಯಾಗಿದೆ. ಆದರೆ ಇವತ್ತು ಏನು ಅಂತ ಹೇಳಿದರೆ, ಕಳೆದ ಒಂದು ತಿಂಗಳಿಂದ ಇಲ್ಲಿ ಮಕ್ಕಳು ಇಲ್ಲಿಯ ರಂಗಮಂದಿರದಲ್ಲಿ ಟಾರ್ಪಾಲ್ ಶೀಟು ಅದನ್ನು ಹೊದಿಸಿ ಕಲಿಯುವಂಥ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆಂತ ಹೇಳಿದರೆ ಕಾಮಗಾರಿ ವಿಳಂಬವಾಗಿರುವ ಕಾರಣ ಮತ್ತು ಮಾಡಿರುವಂಥ ಕಾಮಗಾರಿ ಕಳಪೆ ಮಟ್ಟದಲ್ಲಿ ಇದೆ ಅಂತೇಳಿ ಇಲ್ಲಿನ ಶಾಲೆಯ ವಿದ್ಯಾರ್ಥಿಗಳ ಪೋಷಕರಿರ್ಬೋದು, SDM ಸದಸ್ಯರಿದ್ದು ಇರ್ಬೋದು, ನಮ್ಮಲ್ಲಿ ಮಾತಾಡ್ತಾ ಹೇಳಿದರು, ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಶಾಲೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಮಕ್ಕಳಿಗೆ ಯಾವ ರೀತಿಯಾದಂಥ ತೊಂದರೆ ಇಲ್ಲಿ ಎದುರಾಗ್ತಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ಇವತ್ತು ಸಚಿತ್ರವಾಗಿ ತೋರಿಸಲಿಕ್ಕಿದ್ದೇವೆ. ಮಾತ್ರವಲ್ಲದೆ ಇಲ್ಲಿ ಈ ಸಮಸ್ಯೆ ಬಗ್ಗೆ ವಿವರಿಸಲಿಕ್ಕೆ ನಮ್ಮೊಂದಿಗೆ ಇಲ್ಲಿನ ಸ್ಥಳೀಯರಿದ್ದಾರೆ, ವಿದ್ಯಾರ್ಥಿಗಳ ಪೋಷಕರಿದ್ದಾರೆ, SDMCಗೆ ಸಂಬಂಧಪಟ್ಟವರಿದ್ದಾರೆ. ಅವರನ್ನು ನಾವೀಗ ಮಾತಾಡ್ತಾ ಈ ಶಾಲೆಯ ದುಸ್ಥಿತಿಯನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೇವೆ. ಹಾಗಾದರೆ ಬನ್ನಿ, ನಾವೀಗ ಬಲ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಳಭಾಗಕ್ಕೆ ಹೋಗೋಣ. ಏನೆಲ್ಲ ಸಮಸ್ಯೆಗಳಾಗಿದೆ, ಏನೆಲ್ಲ ಕೆಲಸಗಳಾಗ್ತೇವೆ, ಆ ಕೆಲಸಗಳಲ್ಲಿ ಏನು ಕಳಪೆ ಗುಣಮಟ್ಟದ ಕಾಮಗಾರಿ ಆಗಿದೆ ಅನ್ನುವಂಥದ್ದನ್ನು ಅವರ ಬಾಯಲ್ಲಿ ನಾವು ನಿಮಗೆ ತಿಳಿಸ್ಲಿಕ್ಕಿದ್ದೇವೆ. ನೋಡಿ, ಈಗ ನನ್ನ ಹಿಂಬದಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದಷ್ಟು ಕೆಲಸ ನಡೆದಿರುವಂಥ ಒಂದು ಕುರುಹುಗಳು ಇಲ್ಲಿ ಕಾಣಿಸ್ತಾ ಇದೆ. ಹಂಚುಗಳನ್ನು, ಹೊಸ ಹಂಚುಗಳನ್ನು ಇಲ್ಲಿ ತಂದಿಟ್ಟಿದ್ದಾರೆ. ಹಾಗೆ ಹಳೆಯ ರೀಪು ಪಕಾಸುಗಳನ್ನು ಇಲ್ಲಿ ಹಾಕಿರುವಂಥದ್ದು ನೀವು ನೋಡಿದ್ದೀರಿ. ಈ ಕಾಮಗಾರಿ ಕಳೆದ 1-1.5 ತಿಂಗಳಿಂದ ಇಲ್ಲಿ ನಡೀತಾ ಇದೆ. ಹಾಗಾದರೆ ಇಲ್ಲಿ ಸಮಸ್ಯೆ ಏನು ಅನ್ನುವಂಥದ್ದು ನಮಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಮಹೇಶ್ ಅವರಿದ್ದಾರೆ. ಇಲ್ಲಿ ಈ ಶಾಲೆಯಲ್ಲಿ ಕಲಿತಿರುವಂಥ ವಿದ್ಯಾರ್ಥಿಯ ಪೋಷಕರಾದಂಥ ಮಹೇಶ್ ಅವರಿದ್ದಾರೆ. ಅವರು ಇಲ್ಲಿಯ ಈ ಶಾಲೆಯಲ್ಲಿ ಉಂಟಾಗ್ತಿರುವಂಥ ಸಮಸ್ಯೆ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಇಲ್ಲಿಗ ಏನು ಸಮಸ್ಯೆ ಆಗ್ತಿದೆ, ಮಕ್ಕಳಿಗೇನು ಸಮಸ್ಯೆ ಆಗ್ತಿದೆ, ಕಾಮಗಾರಿಯಲ್ಲಿ ಏನು ಸಮಸ್ಯೆ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಮಕ್ಕಳಿಗೆ ಸಮಸ್ಯೆ ಅಂದರೆ ಇಲ್ಲಿ 40-50 ದಿವಸ ಆಯಿತು ಇಲ್ಲಿ ಇದು ಹಂಚೆಲ್ಲ ಹಾರಿ ಹೋಗಿದ್ದು.
ಏನಾಗಿತ್ತು ಫಸ್ಟಿಗೆ ಘಟನೆ ಏನಾಗಿತ್ತು ಇಲ್ಲಿ?
ಘಟನೆ ಜೋರಾದ ಗಾಳಿ ಮಳೆ ಬಂದಿರೋದ್ರಿಂದ.
ಯಾವಾಗಿದ್ದು? ಜುಲೈ?
ಇದು ಜುಲೈ 14ನೇ ತಾರೀಕಿಗೆ ಭಾನುವಾರ ಬಂದಿದೆ ಅದು.
ಅಂದರೆ ಶಾಲೆ ಇರಲಿಲ್ಲ.
ಅಂದರೆ ಶಾಲೆ ಇರಲಿಲ್ಲ ಮಕ್ಕಳು, ಅದರಿಂದ ಅದೃಷ್ಟವಶ ಗಾಳಿ ಮಂಚೆಲ್ಲ ಹೋಗಿತ್ತು.
ಹಾಂ ಹಾಂ
ಮತ್ತು ಆ ದಿವಸಲೇ ಪ್ರತಿಭಟನೆ ಇವರೆಲ್ಲ ಪೋಷಕರೆಲ್ಲ ಬಂದುಬಿಟ್ಟು ಎಲ್ಲ ಫೋನ್ ಮಾಡಿದರು, ಇನ್ಫಾರ್ಮೇಷನ್ ಕೊಟ್ಟರು. ಕೂಡಲೇ ಬಂದರು ಅಧಿಕಾರಿಗಳು, ಬಂದು ಕೂಡಲೇ ತುರ್ತಾಗಿ ಮಾಡ್ತೇವೆ ಅಂತ ಹೇಳಿದ್ದಾರೆ ಆ ದಿವಸ. ಮತ್ತು ಮರುದಿವಸ ಕೂಡ ಕೆಲವೊಂದು ಅಧಿಕಾರಿಗಳು ಬಂದು ತುರ್ತಾಗಿ ಮಾಡಿರ್ತೇವೆ, ಅಷ್ಟರ ತನಕ ಬೇರೆ ವ್ಯವಸ್ಥೆ ಮಾಡಬೇಕು ಅಂದರೆ ಟರ್ಪಲ್ ಕಟ್ಟಿ ಮಕ್ಕಳನ್ನು ಅಲ್ಲಲ್ಲಿ ಕೂರಿಸ್ತಾ ಇದ್ದಾರೆ. ಶೆಡ್ಡಲ್ಲಿ ಟರ್ಪಲ್ ಕಟ್ಟಿ ಅದರೊಳಗೆ ಕೂರೋಕೆ ಮಕ್ಕಳಿಗೆ ಆಗುವುದಿಲ್ಲ. ಅಂದರೆ ಜ್ವರ, ತಲೆನೋವು, ಮತ್ತು ಉರಿಮೂತ್ರ ಈ ಥರ ಎಲ್ಲ ಮಕ್ಕಳಿಗೆ ಆಗಿದೆ, ಈಗಾಗಲೇ ಆಗಿದೆ. ನಂತರ ನಾವು ಮತ್ತೆ ಒತ್ತಡ ತಂದ ನಂತರ ಕೆಲಸಕ್ಕೆ ಶುರು ಮಾಡಿದರು. ಕೆಲಸ ಶುರು ಮಾಡಿದ ನಂತರ ಕಳಪೆ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಈಗ
ಏನೆಲ್ಲ ಕೆಲಸ ಏನಾಗಿದೆ ಮತ್ತು ಆ ಕೆಲಸದಲ್ಲಿ ಏನು ತೊಂದರೆ ಆಗಿದೆ?
ಕೆಲಸ ಈಗ ಫಸ್ಟೇ ಎಸ್ಟಿಮೇಟ್ ತೆಗೆದ್ರು, 5 ಲಕ್ಷ ಎಸ್ಟಿಮೇಟ್ ತೆಗೆದ್ರು.
5 ಲಕ್ಷ ಅಂತ ಹೇಳಿ
ಎಸ್ಟಿಮೇಟಲ್ಲಿ 5 ಲಕ್ಷ ಅಂತ ಹೇಳಿ ಫುಲ್ಲು ಕಬ್ಬಿನ ಹಾಕಿ ರಾಡ್ ಹಾಕಿ ಹೊಸ ಹಂಚನ್ನು ಹಾಕಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ರೀಪಿನ ಬದಲು ಕಬ್ಬಿನ ರೀಪ್ ಹಾಕುವ ಅಂತೇಳಿ.
ರೀಪಲ್ ಕಬ್ಬಿಣ ರೀಪ್ ಅಂತ ಹೇಳಿದ್ದಾರೆ.
ರೀಪು ಮಾತ್ರ ಅಲ್ಲ, ಪಕ್ಕಸ್ ಎಲ್ಲ
ಪಕ್ಕಸ ಕಬ್ಬಿನ.
ಫುಲ್ ಫಕಾಸು ಕೂಡ ಕಬ್ಬಿಣದ ಎಸ್ಟಿಮೇಟ್ ತೆಗೆದ್ರು.
ಎಲ್ಲ ಎಲ್ಲ ಇದೆ.
ನಂತರ ನಾವು ಮತ್ತೆ ಇಲ್ಲಿ ಮಾಡಿರುವ ಕಾಮಗಾರಿ ನೋಡಿದರೆ ಫಕಾಸು ಅಲ್ಲಲ್ಲಿ ಹೋದ ಫಕಾಸು ಮತ್ತು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟಿದ್ದಾರೆ.
ಈಗ ನಮ್ಮನ್ನು ತೆಪ್ಪೆ ಮಾಡಿಬಿಟ್ಟಿದೆ.
ಸ್ವಲ್ಪ ಕಬ್ಬಿಣದ ರಾಡ್ ಹಾಕಿದ್ದಾರೆ ಅಷ್ಟೇ.
ನೀವೀಗ ಕೆಲಸ ಆಗ್ತಿರೋ ಟೈಮಲ್ಲಿ ಅದ್ರ ಬಗ್ಗೆ ಏನು ಕೇಳಲಿಲ್ವಾ?
ಬಂದಿದ್ದೇವೆ ನಾವು ಕೆಲಸ ಆಗೋ ಟೈಮಲ್ಲಿ ಎಲ್ಲರೂ ಬಂದು ನೋಡಿದ್ದೇವೆ. SDMCನವರು ಪೋಷಕರು ಬಂದು ನೋಡಿದ್ದೇವೆ. ನಾವು ಕೂಡ ಹೇಳಿದ್ದೇವೆ ಇದನ್ನು ತೆಗಿಬೇಕು ಸರ್ ಅಂತ. ಇಲ್ಲ, ನಮಗೆ ಇಂಜಿನಿಯರ್ ಪ್ಲ್ಯಾನ್ ಎಸ್ಟಿಮೇಟ್ ಇಲ್ಲಿ ಇಲ್ಲ, ಅದೆಲ್ಲ ತೆಗಿಲಿಕ್ಕೆ ಹೋದ ಫಕಸ್ ಮಾತ್ರ ತೆಗೆಯುವುದಂತ ಕೆಲವು ನಾವು ಸೂಚಿಸಿದ ಫಕಸನ್ನು ಕೂಡ ತೆಗಲಿಲ್ಲ. ಮೈನಾಗಿರುವ ಬೆರುತೋಲು ಮೇಲ್ಗಡೆ ಬರುವಂಥದ್ದು ಅದನ್ನೆಲ್ಲ ಯಾವುದನ್ನು ತೆಗೆದಿಲ್ಲ. ಬೂಸ್ಟ್ ಹಿಡಿದು ಕಟ್ಟಾಗಲಿಕ್ಕೆ ಆಗಿದೆ, ನಿಮ್ಗೆ ನೋಡ್ಬೋದು ಈಗ ಅಂತ. ಈಗ ಇನ್ನೂ ಆ ಮಕ್ಕಳನ್ನು ಅದರೊಳಗೆ ಹೇಗೆ ಕೂತ್ಕೊಳಿಸುವುದು ಅಂತ ನಮಗೆ ಮತ್ತೆ ಭಯ ಆಗ್ತಾ ಉಂಟು ಸರ್.
ಈಗ ಈ ಕೆಲಸ ಮುಗಿಲಿಕ್ಕೆ ಎಷ್ಟು ಸಮಯ ಬೇಕು ಅಂತ ಹೇಳಿದ್ದಾರೆ ಈಗ?
ನಾನು SDMC ಅಧ್ಯಕ್ಷ ವಿಲ್ಸನ್ VT ಅಂತ, ಸನೀಲ.
ಹಾಂ, ನಿಮ್ಮ ಹೆಸರು ಹೇಳಿ.
ನಾನು ಈ ಕೆಲಸ ಮುಗಿಲಿಕ್ಕೆ ಅಂದರೆ ನಮ್ಮಲ್ಲಿ ಅವರು ಸೂಚನೆ ಕೊಟ್ಟ ಪ್ರಕಾರ 3 ದಿವಸದಲ್ಲಿ ಮುಗಿಸ್ತೇನೆ ಅಂತ ಹೇಳಿದರು.
3 ದಿವಸ ಅಲ್ಲಿ.
3 ದಿವಸದಲ್ಲಿ. ಆಗ 3 ದಿವಸದಲ್ಲಿ ಮುಗಿಸಿದರು, ತೆಪ್ಪೆ ಕೆಲಸ ಮಾಡಿದ್ದಾರೆ. ಈಗ SMCಯಿಂದ ತೀರ್ಮಾನ ಮಾಡಿದ್ದು ಕಬ್ಬಿಣ ಹಾಕಿದರೆ ಮಾತ್ರ ಮಕ್ಕಳನ್ನು ಬಿಡುವುದಂತ. ನಾವು ಒಂದು ದಿವಸ ಸ್ಟ್ರೈಕ್ ಮಾಡಿದೆವು ಮೊನ್ನೆ 14 ಆಗಸ್ಟ್ 14ರಂದು ಮಕ್ಕಳನ್ನು ಬಿಡದೆ ಪೇರೆಂಟ್ಸ್ ಮತ್ತು SDMC ಅವರು ಒಟ್ಟಿಗೆ kadaba ಠಾಣಾ ಅಧಿಕಾರಿ ಬಂದು ಭರವಸೆ ಕೊಟ್ಟ ಮೇಲೆ ಪೋಷಕರು
ಏನಂತ ಭರವಸೆ ಕೊಟ್ಟಿದ್ರು ಅವರು?
ಅವರು 3 ದಿವಸದಲ್ಲಿ ನಿಮಗೆ ಕೆಲಸ ಮಾಡಲಿಕ್ಕೆ ಭರವಸೆ ಕೊಡ್ತೇನೆ.
ಹಾಂ, ಇದು ನೀವು ಯಾವಾಗ ಮಾಡಿದ್ದು ಸ್ಟ್ರೈಕ್?
ನಾವು ಮೊನ್ನೆ ಆಗಸ್ಟ್ 14ರಂದು ಜುಲೈ 14ರಲ್ಲಿ ಆದ ಕೆಲಸವನ್ನು ಒಂದು ತಿಂಗಳಲ್ಲಿ ನಾವು ಕಾದೆವು, ನಮ್ಮ ಮಕ್ಕಳನ್ನು ಇಲ್ಲಿ ಕೂರಿಸಿದೆವು.
ಆಗಸ್ಟ್ 14.
ಪೇರೆಂಟ್ಸ್ ಎಲ್ಲ ಸಮಾಧಾನದಲ್ಲಿದ್ದರು. ಇದೆಲ್ಲ ಅಲ್ಲಿ ಕೂಲಿ ಕೆಲಸದವರು. ಲಾಸ್ಟ್ ಈಗ ಇದಾಯಿತು. ನಮಗೆ 6 ಟೀಚರ್ಸ್ ಇದ್ದಾರೆ, 3 ಟೀಚರ್ಸ್ ಸರ್ಕಾರದಿಂದ ಬರ್ತದೆ, ಒಂದು ಟೆಂಪರರಿ ಕೊಟ್ಟಿದ್ದಾರೆ. ಈಗ 2 ಟೀಚರನ್ನು ಅಲ್ಲಿಯವರು ದುಡಿದು 500 ರೂಪಾಯಿ ಪೇಮೆಂಟ್ ಮಾಡಿ SDMCಯಿಂದ ತೀರ್ಮಾನ ಮಾಡಿ ಪೋಷಕರು ಸಹಕಾರ ಕೊಟ್ಟು ನಾವು ಈಗ ಅಷ್ಟು ಮಧ್ಯವನ್ನು ಕಲಿಸ್ತಾ ಇದ್ದೇವೆ.
ಆದರೆ ಇಲ್ಲಿ ಕಟ್ಟಡ ಸರಿ ಇಲ್ಲ.
ಆಗ ಕಟ್ಟಡ ಹೋಯಿತು, ಈಗ ಕಟ್ಟಡಕ್ಕೆ ಇರುವಾಗ ಸರ್ಕಾರ ನಮ್ಮಲ್ಲಿ ಉಲ್ಟಾ ಮಾತಾಡ್ತಾ ಇದ್ದಾರೆ.
ಈಗ ನೀವು ಈ ಸಮಸ್ಯೆಯನ್ನು ಶಿಕ್ಷಣಾಧಿಕಾರಿಗಳಿರ್ಬೋದು ಅಥವಾ ಶಾಸಕರ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಎಲ್ಲರಿಗೂ ಹೇಳಿ ಆಯಿತು. ಮೊನ್ನೆ ಎಲ್ಲ ಶಾಸಕರು ಬಂದು ಹೋಗಿದ್ದಾರೆ, ಎಲ್ಲರೂ ಬೇಡಿಕೆ ಕೊಟ್ಟರು ನಮಗೆ ಫಸ್ಟಿಗೆ ಎಲ್ಲ 5 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ. ಮತ್ತು ನಾವು ಕೇಳುವಾಗ, ನಾವು ಇಲ್ಲಿ ಶ್ರಮದಾನ ಮಾಡ್ತಾ ಇರುವಾಗ ಸಾಧನ ಮಾಡುವಾಗ ಕೇಳುವಾಗ ಅವರಿಗೆ 5 ಲಕ್ಷ ಬೇಕು, ನಮ್ಮ SDMC ಅಲ್ಲಿಯವರಿಗೆ 2 ಲಕ್ಷದಲ್ಲಿ ಮುಗಿಸ್ತಾರಾ?
ಈಗ SDMC ಅವರ ಕ್ವಶನ್ ಅಷ್ಟೇ. ಮಕ್ಕಳು ನಾವೇ ಕೊಡಬೇಕು, ಹಣವು ನಾವೇ ಕೊಡಬೇಕಾದ್ರೆ SDMC ಅವರು ಬಿಡ್ತಾರೆ. ರಂಗಮಂದಿರ, ಸರ್ಕಾರದ ರಂಗಮಂದಿರ 16 ದಿವಸದಲ್ಲಿ ಇದೇ ಬಲ್ಯ ಶಾಲೆಯ SDMC ಅವರು ಮತ್ತು ಹಳೆ ವಿದ್ಯಾರ್ಥಿಯವರು ಪೋಷಕರು ಸೇರಿ 8 ಲಕ್ಷ ರೂಪಾಯಿಗೆ ಅದನ್ನು 16 ದಿವಸದಲ್ಲಿ ಮುಗಿಸ್ತಾರೆ. ಆದರೆ ಸರ್ಕಾರಿ ಶಾಲೆಯನ್ನು ಮಾಡುವುದು ಪೋಷಕರ ಅಗತ್ಯ ಅಲ್ಲ. ಸರ್ಕಾರದ ಒಂದು ಅಲಾಟ್ಮೆಂಟನ್ನು ಸರ್ಕಾರವೇ ಭರಿಸಬೇಕು. ಶಿಕ್ಷಕರ ಕೊರತೆಯನ್ನು ನಾವು ಭರಿಸ್ತೇವೆ, ಮಕ್ಕಳ ಕೊರತೆ ಹೇಳಲಿಕ್ಕೆ ಆಗೋದಿಲ್ಲ. ಇದೇ ಅವಸ್ಥೆ ಅಂದರೆ ಮಕ್ಕಳನ್ನು ಯಾರು ಬಿಡ್ತಾರೆ ಸರ್ಕಾರ?
ಬಿಡುದಿಲ್ಲ. ಹೌದು.
ದೊಡ್ಡವರೆಲ್ಲ ಬಿಡೋದು LKG. ಈಗ ಇದ್ದವರು TC ಕೇಳ್ತಾರೆ, ರೆಡಿ ಇದ್ದಾರೆ. SDMC ನಾವು ತೀರ್ಮಾನ ಮಾಡಿದ್ದೇವೆ ಕೊಡುವುದಿಲ್ಲ ಅಂತ ಹೇಳಿ. ಯಾಕೆಂದರೆ TC ಕೊಡುವುದು ಅಂತ ಸ್ವಲ್ಪ ದಿವಸ ನಾವು ಕಾಯುವ ಅಂತ ಹೇಳಿ.
ಈಗ ನೀವು ಎಷ್ಟು ಈಗ ಈಗ ಇದೆಲ್ಲ ಘಟನೆ ಆಯಿತು, ಎಷ್ಟು ದಿವಸ ಗಡುವು ಕೊಟ್ಟಿದ್ದೀರಿ ಈಗ ಇದು ಕೆಲಸ ಮುಗಿಸಬೇಕು ಅಂತ ಹೇಳಿ? ಈಗ
ನಮ್ಮಲ್ಲೇ 4-5 ದಿವಸ ಹೇಳಿದ್ದು, ಮತ್ತು ಇಂಜಿನಿಯರಿಂಗ್ ಮಾತಾಡೋ ಇಂಜಿನಿಯರ್ ಉಲ್ಟಾ ಮಾತಾಡ್ತಾರೆ. ಮಳೆ ಅಲ್ಲ, ಮಳೆ ಕಡಿಮೆ ಆಯಿತು, ಹಾಗಾದರೆ ಅವರು ನಮ್ಮಲ್ಲಿ ಹೇಳಿದ ನಲಿ ಕಲಿ ತನಕ ಒಟ್ಟಿಗೆ ಅಂತ ಇಲ್ಲಿ ಹೇಳಿದ್ದಾರೆ, 5 ಲಕ್ಷದಲ್ಲಿ ಮುಗಿಸ್ತೇವೆ ಅಂತ. ಈಗ ನಮ್ಮಲ್ಲಿ ನಾವು ಈಗ HMನಲ್ಲಿ ನಾನು ಮಾತಾಡಿದೆ ಬೆಳಿಗ್ಗೆ ಬಂದು, ಇದು ಕೊಟೇಶನ್ ಅವರು ಇದು ಕೊಟ್ಟಿದ್ದಾರೆ ಅಂತ, ಅದನ್ನು ಕೊಡಲಿಲ್ಲ ಅಂತೆ. ಅವರ ಇಷ್ಟಕ್ಕೆ ಅವರು ಕೆಲಸ ಮಾಡಿದ್ದಾರೆ, ಇನ್ನೂ ಅಳತೆ ಮಾಡಿ ಕೊಡುವುದಂತೆ ಎಸ್ಟಿಮೇಟು. ಇಲ್ಲಿ SDMC ಅಲ್ಲ, SDMC ಮತ್ತು ಪೋಷಕರು ಕೇಳ್ತಾರೆ, ಅಧ್ಯಕ್ಷರೇ ನಿಮ್ಮಲ್ಲಿ ಇದು ಕೊಟ್ಟಿದ್ದಾರಾ ಅಂತ. ಅದಕ್ಕೆ ಅವನು ಯಾರು, ಅಧ್ಯಕ್ಷರ HM?
ಈಗ ಕೆಲಸಗಳು ನಡೀತಾ ಉಂಟಾ, ಕಾಮಗಾರಿ ನಿಂತಿದೆ ಈಗ?
ಇವತ್ತು ಮಾತ್ರ ನಿಂತಿದೆ ಅಷ್ಟೇ, ನಿನ್ನೆ ನಡೀತಾ ಇತ್ತು, ಮಾಡ್ತಾಯಿದ್ದಾರೆ.
ನಿನ್ನೆ ಮಾಡ್ತಾ ಇದ್ರು.
ಹಾಗಾದರೆ ಅದು ಮರದ್ದು ಕ್ಲೀನ್ ಆಗಲಿಲ್ಲ, ವೆಲ್ಡಿಂಗು ಕ್ಲೀನ್ ಇಲ್ಲ.
ಈಗ ಇದೆಲ್ಲ ಸಮಸ್ಯೆಗಳನ್ನು ನೀವೀಗ ಅವರ ಗಮನಕ್ಕೆ ತಂದಿದ್ದೀರಿ, ಕೆಲಸ ಆಗ್ತಾ ಇದೆ.
ಹೌದು,
ಆದರೆ ನಿಮಗೆ ಇಲ್ಲಿ ಆಗ್ತಿರುವಂಥ ಕೆಲಸದ ಬಗ್ಗೆ ತೃಪ್ತಿ ಇಲ್ಲ, ಅಂದರೆ ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತ ಇದೆ.
ಇಲ್ಲ, ನೀವು ನೋಡಿದಾಗ ಗೊತ್ತಾಗ್ತದೆ. ಈಗ
ಹೌದು, ಕರೆಕ್ಟ್. ಈಗ ನಿಮ್ಮ ಮುಂದಿನ ಬೇಡಿಕೆ ಏನು, ಹೇಗೆ ಕೆಲಸ ಮಾಡಬೇಕು, ಅಥವಾ ನೀವು ಹೇಳಿದ ರೀತಿಯಲ್ಲಿ ಕೆಲಸ ಮಾಡದೇ ಇದ್ದರೆ ನಿಮ್ಮ ಮುಂದಿನ ನಿರ್ಧಾರ ಏನು ಅಂತೇಳಿ?
ಎಲ್ರಿಗೂ ಭಯ ಆಗ್ತದೆ. ನಿನ್ನೆ ಕುಂತೂರಲ್ಲಿ ಆದ ಘಟನೆಯನ್ನು ನೋಡಿ, ಇಲ್ಲಿ ಗಾಳಿ ಬಂದಾಗ ನಮ್ಮ ಮಕ್ಕಳು ಹೇಗಿದ್ದಾರೆ ಅಂತ ಮನೆಯಲ್ಲಿದ್ದ ಪೋಷಕರಿಗೆ ಭಯ ಆಗುದು. ಅದಕ್ಕೆ ಅವರವರು ಅಧಿಕಾರಿಗಳ ಮಕ್ಕಳು ಈ ಗೌರ್ಮೆಂಟ್ ಶಾಲೆಗೆ ಬಂದರೆ ಅದರ ಇದು ಅವರಿಗೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ. ಹೌದು.
ನಾವು ಮಾಧ್ಯಮದವರಲ್ಲಿ ಕೇಳುವುದಿಷ್ಟೇ, ನಾವೇ ಎಲ್ಲ ಅಧಿಕಾರಿ ಸಚಿವರ ಗಮನಕ್ಕೂ ತಂದಿದ್ದೇವೆ. ನಿಮ್ಮ ಮಾಧ್ಯಮದವರು ಈ ವಿಷಯವನ್ನು ಸಂಬಂಧಪಟ್ಟ ಇಲಾಖೆಗೆ ಮತ್ತು ಅಧಿಕಾರಿಗಳ ತಲುಪಿಸಿ ಸರ್ಕಾರಿ ಶಾಲೆಯನ್ನು ಉಳಿಸಿ ಅನ್ನೋದೇ ನನ್ನ ಬೇಡಿಕೆ.
ನಿಮ್ಮ ಹೆಸರು?
ಉದಯ ಕುಮಾರ್ ಅಂತ ಹಳೆ ವಿದ್ಯಾರ್ಥಿ.
ಪರಿಸರ ಉಪಾಧ್ಯಕ್ಷರು.
ಹಳೆ ವಿದ್ಯಾರ್ಥಿ.
ನಾವು ಮೊನ್ನೆ ಸ್ಟ್ರೈಕ್ ಮಾಡುವಾಗಲೂ ಒಂದೇ ಒಂದು ಪೇರೆಂಟ್ಸು ಮಕ್ಕಳನ್ನು ಶಾಲೆಗೆ ಕಳಿಸಲಿಲ್ಲ. ಸ್ಟಾಫ್ನವರನ್ನು ಒಳಗೆ ಬಿಡಬೇಕಂತ BA ಒತ್ತಡ ಬಂದ ಕಾರಣ SDMC ಮತ್ತು ಪೇರೆಂಟ್ಸ್ ಸೇರಿ ಗೇಟ್ ಓಪನ್ ಮಾಡಿ ಕಳಿಸಿದ್ದೇವೆ. ಸರ್ಕಾರಿ ಶಾಲೆ ಎಂದರೆ ಸರ್ಕಾರದ ವಸ್ತು, ಪೇರೆಂಟ್ಸಿನ ವಸ್ತು ಅಲ್ಲ ಅದು. ನಮ್ಮ ಮಕ್ಕಳು ಬರ್ತಾರೆ, ನಾಳೆ ಮುಂದಿನ ಮಕ್ಕಳಿಗೆ. ಹಾಗಾದರೂ ಶಾಲೆ ಉದ್ಧಾರ ಆದರೆ ಮಾತ್ರ ಗ್ರಾಮ ಉದ್ಧಾರ ಅಂತ ಹೇಳಿ ನಮ್ಮನ್ನು ಶಿಕ್ಷಕರು ಕಲಿಸುವುದು. ಅದನ್ನು ಸರ್ಕಾರ ಕಲಿಬೇಕು, ಸರ್ಕಾರ ನಮ್ಮ ಒಟ್ಟಿಗೆ ಸೇರಬೇಕು. ಇಲ್ಲಿ ಅಲ್ಲಿಯವರು ಸಿಟಿಯವರಾದರೆ ಇಂಗ್ಲೀಷ್ ಹೇಳ್ತಾರೆ, ಹಿಂದಿ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ನಮಗೆ ಗೊತ್ತಿರೋದು ಕನ್ನಡ, ತುಳು. ಅದರಿಂದಾಗಿ SDMC ಅವರ ತೀರ್ಮಾನವೇ ಅಂತಿಮ ಆಗ್ತದೆ ಲಾಸ್ಟ್.
ಹಾಗೆ ಸರ್ಕಾರ ಮಕ್ಕಳನ್ನು ತಂದು ಇಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಅದರಿಂದ SDMC ಅವರು ನಾಳೆ ನಮ್ಮನ್ನು ತುರ್ತು ಮೀಟಿಂಗ್ ಕರೀರಿ, ನಾವು ಬಿಡುವುದಿಲ್ಲ ಅಂತ ಹೇಳಿದರೆ ಅದಕ್ಕೆ SDMC ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಜವಾಬ್ದಾರಿ. ಯಾಕಂದರೆ ಎಲ್ಲರ ಮಕ್ಕಳು ಒಂದೇ. ಅದರಿಂದಾಗಿ ಶಾಲೆಗೆ ಬಂದ ಮೇಲೆ, ಗೇಟ್ನೊಳಗೆ ಬಂದ ಮೇಲೆ ಎಲ್ಲ ಮಕ್ಕಳು ಒಂದೇ.
ನನ್ನ ಹೆಸರು PT Joseph. ನಾನು ಮಾಜಿ SDMC ಅಧ್ಯಕ್ಷ. ನನ್ನ ತಂದೆ PJ Thomas ಅಂತ, ಅವರು ಶಾಲೆಗೆ ಜಾಗವನ್ನು ಉಚಿತವಾಗಿ ಕೊಟ್ಟದ್ದು. ಈಗ ಈ ಶಾಲೆ ಮೊನ್ನೆ ನೋಡುವಾಗ ಭಯಂಕರ ಭಯವಾಗಿತ್ತು. ನಾನು ನನ್ನ ಮಕ್ಕಳೆಲ್ಲ ಇಲ್ಲಿ ಕನ್ನಡ ಮೀಡಿಯಂನಲ್ಲಿ ಕಲಿತು ಮಕ್ಕಳೆಲ್ಲ ಈಗ ಜಾಬಿಗೆ ಸೇರಿದ್ದಾರೆ. ಆದರೆ ಮುಂದಿನ ಮಕ್ಕಳಿಗೆ ಹೇಳಿದಾಗ ಶಾಲೆ ಇಲ್ಲ ಅಂದರೆ ಕೆಲವು ಮಕ್ಕಳು ಮನೆಯಲ್ಲಿ ಕೂಗುದಂತೆ, ನಮ್ಮ ಶಾಲೆ ಬಿದ್ದೋಯ್ತು, ನಮ್ಮ ಶಾಲೆ ನಮಗೆ ಇನ್ನು ಶಿಕ್ಷಣ ಹೇಗೆ ಮುಂದುವರಿಸುವುದಂತ. ಅಂಥ ಬೇಜಾರು ಬರದೆ ಶಿಕ್ಷಣ ಇಲಾಖೆಯವರು ಪೂರ್ತಿಯಾಗಿ ಇದರ ಕೆಲಸವನ್ನು ಪೂರ್ತೀಕರಿಸಬೇಕಂತ ನಮ್ಮ ಒಂದು ಮನವಿ.
ಈ ಶಾಲೆಯಲ್ಲಿ ಈಗ ಒಂದು ಕಟ್ಟಡ ಸಮಸ್ಯೆಯಲ್ಲಿದೆ ಅಂತ ಹೇಳಿದರೆ, ಮಕ್ಕಳು ಏನು ಕಲಿತಾ ಇದ್ರು ಆಲ್ರೆಡಿ, ಆ ಕಟ್ಟಡದ ಛಾವಣಿ ಕಳೆದ ತಿಂಗಳು ಗಾಳಿಗೆ ಹಾರಿ ಹೋದ ಕಾರಣ ಅಲ್ಲಿಗೆ ಸಮಸ್ಯೆ ಇದ್ದು ಯಾವುದೇ ತರಗತಿಗಳಲ್ಲಿ ನಡೀತಾ ಇಲ್ಲ. ಯಾಕೆಂತ ಹೇಳಿದರೆ ಅದಕ್ಕೆ ಕಾಮಗಾರಿಗಾಗಿ ಅದನ್ನು ಅರ್ಧಂಬರ್ಧ ಬಿಚ್ಚಿ ಹಾಕಿದ್ದಾರೆ. ರಂಗಮಂದಿರದಲ್ಲಿ ಅಂದರೆ ಇಲ್ಲಿಯ SDMC ಅವರು ಮತ್ತು ಊರವರು ಸೇರಿ ಕಟ್ಟಿಸಿದಂಥ ರಂಗಮಂದಿರದಲ್ಲಿ ಇವತ್ತು ಪಾಠಗಳು ಮಕ್ಕಳಿಗೆ ನಡೀತಾ ಇದೆ. ಅಲ್ಲಿಯೂ ಮಕ್ಕಳಿಗೆ ಸಮಸ್ಯೆ ಆಗ್ತಿದೆ. ಯಾಕೆಂತ ಹೇಳಿದರೆ ಅದು ರಂಗಮಂದಿರ, ತರಗತಿ ಕೋಣೆ ಅಲ್ಲ. ಇನ್ನೊಂದೇನು ಅಂತ ಹೇಳಿದರೆ, ಇದರ ಇನ್ನೊಂದು ಬದಿಯಲ್ಲಿ ಒಂದು ಕಟ್ಟಡ ಇದೆ, ನೀವು ನೋಡ್ತಾ ಇದ್ದೀರಿ ನನ್ನ ಹಿಂದುಗಡೆ ಇರುವಂಥದ್ದು. ಈ ಕಟ್ಟಡವನ್ನು ಸಂಪೂರ್ಣವಾಗಿ ಡೆಮೊಲಿಷ್ ಮಾಡಬೇಕು ಅಂತೇಳಿ ಒಂದು ಆರ್ಡರ್ ಪಾಸ್ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಟ್ ಅದರ ಬಗ್ಗೆ ಒಂದು ಗೊಂದಲ ಇದೆ. ಈ ಕಟ್ಟಡದ ಡೆಮೊಲಿಷ್ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಅಂತೇಳಿ ಇಲ್ಲಿ ನಾವು ಮಾತಾಡೋಕೆ ಹೇಳಿದರು. ಅದು ಏನು ಗೊಂದಲ, ಏನು ಸಮಸ್ಯೆ ಅಂತೇಳಿ ನಮಗೀಗ ಮಹೇಶ್ ಅವರು ಮಾಹಿತಿ ಕೊಡ್ತಾರೆ.
ಸರ್, ಇದು ಡೆಮೊಲಿಷನ್ಗೆ ಅಂತ ಬಂದಿದೆ, ಆರ್ಡರ್ ಬಂದಿದೆ, ಇನ್ನೂ ಕೂಡ ತೆಗೆದಿಲ್ಲ. ತುಂಬ ಟೈಮ್ ಆಯಿತು. ಇಲ್ಲಿ ಎಸ್ಟಿಮೇಟ್ ಕಾಪಿ ಕೊಟ್ಟಿಲ್ಲ.
ಎಷ್ಟಕ್ಕೆ ಏನಾದರೂ ಆಗಿದೆ ಅಂತ ಹೇಳಿ ಗೊತ್ತುಂಟಾ ಡೆಮೊಲಿಷಿಗೆ?
ಎಷ್ಟಾತಿಗೆ ಅಂತ ಯಾವುದೇ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ನಮ್ಮಲ್ಲಿ ಅಧಿಕಾರಿಗಳು ಬಂದು ನಾವು ಅಧಿಕಾರಿ ಜೊತೆ ಮಾತಾಡುವಾಗ ಡೆಮೊಲಿಷಿಗೆ ಬಂದಿದೆ, ನೀವು ಡೆಮೊಲಿಷ್ ಮಾಡಿ ಮಾಡಿ ಅಂತ ಹೇಳ್ತಾರೆ. ಅದರ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಇಲ್ಲ ನಮಗೆ.
ಈಗ ಡೆಮೊಲಿಷ್ ಮಾಡಬೇಕಂದ್ರೆ ಅಲ್ಲಿ ಆರು ಕ್ಲಾಸಲ್ಲಿ
ಡೆಮೊಲಿಷ್ ಮಾಡಿಬಿಟ್ಟು ಇಲ್ಲಿ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕಾಗ್ತದೆ. ಮತ್ತು ಯಾವುದೇ ಹಳೆ 96 ವರ್ಷ ಆಗಿರುವ ಕಟ್ಟಡ ಇರುವುದು, ಜೊತೆಗೆ 96 ವರ್ಷದಿಂದ ಇಲ್ಲಿ ಹೊಸ ಕಟ್ಟಡ ಅಂತ ಯಾವುದೂ ಬಂದಿಲ್ಲ.
ಬಂದಿಲ್ಲ.
ಇಲ್ಲಿ ನೋಡ್ಬೋದು ನಿಮಗೆ ಎಲ್ಲ ಕಡೆ ನೋಡಿ ಯಾವುದು ಹೊಸ ಹಳೆ ಕಟ್ಟಡನೇ 96 ವರ್ಷ.
ಎಲ್ಲ ಹಳೆ ಕಟ್ಟಡ ಇರುವಂಥದ್ದು. ಇದನ್ನೀಗ ತೆಗೆಯುವುದು ಅಂತೇಳಿ ಇರುವಂಥದ್ದು.
ಹೌದು, ಇದನ್ನು ತೆಗೆಯುವುದು ಅಂತ ಇರುವುದು.
ಇಲ್ಲಿಗೆ ಯಾವ ತರಗತಿಗಳು ನಡೀತಾ ಇತ್ತು?
ಇಲ್ಲಿ 7ನೇ ಮತ್ತು 6ನೇ, ಮತ್ತು ಮೊದಲು ಆಫೀಸ್ ರೂಮ್ ಇತ್ತು ಅಲ್ಲಿ.
ಆರನೇ ಆಫೀಸ್ ರೂಮ್ ಇತ್ತು. ಈಗ ಆಫೀಸ್ ರೂಮ್ ಹೊಸದಾಗಿದೆ ಎದುರುಗಡೆ.
ಹಾಂ, ಶಿಫ್ಟ್ ಅದೊಂದು ಆಗಿದೆ.
ಹಾಂ
ಈಗ ಮಕ್ಕಳಿಗೆ ಆಫೀಸ್ ರೂಮ್ ಎಲ್ಲ ಹೊಸ್ತು ಮಾಡ್ತಾರೆ. ಇಲ್ಲಿ ಮಕ್ಕಳಿಗೆ, ಸಣ್ಣ ಪುಟ್ಟ ಮಕ್ಕಳಿಗೆಲ್ಲ ಹಳೆ ಬಿಲ್ಡಿಂಗಲ್ಲಿ 96 ವರ್ಷದ ಈ ಮಣ್ಣಿನ ಗೋಡೆ ಅಡಿಯಲ್ಲಿ ಕೂತ್ಕೊಳ್ಳೋದು ತುಂಬ ಅಪಾಯ ಆಗಿದೆ ಸರ್.
ಹಾಂ ಅಪಾಯ ಇದೆ. ಹೌದು.
ನಿನ್ನೆ ಕೊಂತೂರಲ್ಲಿ ಅಷ್ಟೊಂದು ಭೀಕರವಾಗಿ ಆದ್ದರಿಂದ ಇಲ್ಲಿಯ ಪೋಷಕರು ಮತ್ತು ಮಕ್ಕಳು ಭಯ ಪಡ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನ ಇಲ್ಲಿ ಕಲಿಸೋದು ಹೇಗೆ, ಗಾಳಿ ಮಳೆ ಬರುವಾಗ ನಮಗೆ ಭಯ ಆಗ್ತದೆ ಸರ್. ಅದಕ್ಕೋಸ್ಕರ ನಿಮ್ಮಲ್ಲಿ ಒಂದು ವಿನಂತಿ ಮಾಡೋದು. ಗೋಡೆ ಎಲ್ಲ ಫುಲ್ಲು ಬಿರುಕು ಬಿಟ್ಟಿದೆ ಇವಾಗ, ಅದು ನೋಡ್ಬೋದು ನೀವು.
ಸರಿ, ಇದನ್ನೀಗ ಡೆಮಾಲಿಷ್ ಮಾಡೋದ್ರಲ್ಲಿ ಸ್ವಲ್ಪ ಗೊಂದಲ ಇದೆ ಅಂತ ನೀವು ಹೇಳುವಂಥದ್ದು.
ಹಾಂ, ಹೌದು ಹೌದು. ಆದರೆ ಇಷ್ಟು ಡಿಲೇ ಯಾಕೆ ಮಾಡ್ತಾರೆ, ಡೆಮಾಲಿಷ್ಗೆ ಬಂದಿದೆ ಅಂತ ಹೇಳ್ತಾರೆ, ಯಾಕೆ ಇಷ್ಟು ಡಿಲೇ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
ಅದರ ಬಗ್ಗೆ ನಿಮಗೂ ಸರಿಯಾದಂಥ ಮಾಹಿತಿ ಅಂತ ಇಲ್ಲ.
ಸರಿಯಾದ ಮಾಹಿತಿ ಇಲ್ಲ. ಇದರೊಳಗೆ ಏನೋ ಒಂದು ಗೋಲ್ಮಾಲ್ ನಡೀತಾ ಉಂಟಾ ಅಂತ ಅನಿಸ್ತದೆ ಅಷ್ಟೇ.
ನೀವೀಗ ನೋಡ್ತಾ ಇದ್ದೀರಿ, ಈ ಕಟ್ಟಡದ ಸಮಸ್ಯೆಯನ್ನು ನಾವು ನಿಮಗೆ ಸಚಿತ್ರವಾಗಿ ತೋರಿಸ್ತಿದ್ದೇವೆ. ನೋಡಿ, ಅವರಿಗೆ ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದರೆ, ಮರದ ರೀಪು ಹಾಕುವಲ್ಲಿ ಒಂದು ಕಬ್ಬಿಣದ ರೀಪುಗಳನ್ನು ಹಾಕಿ ಇದನ್ನು ದುರಸ್ತಿ ಮಾಡಬೇಕು ಅಂತ ಹೇಳಿ ಆರ್ಡರ್ ಆಗಿರುವಂಥದ್ದು. ಅಂತ ಹೇಳಿದರೆ ಮೊನ್ನೆ ಗಾಳಿಗೆ ಹಾರಿ ಹೋದ ಬಳಿಕ ಇದನ್ನೆಲ್ಲ ಸಂಪೂರ್ಣವಾಗಿ ಕಬ್ಬಿಣದ ಬೀಮ್ಗಳಿಂದಲೇ ಮಾಡಬೇಕು, ಕಬ್ಬಿಣದ ಪಕಾಸ್ ಮತ್ತು ರೀಪುಗಳಿಂದಲೇ ಮಾಡಬೇಕು ಅಂತೇಳಿ ಆರ್ಡರ್ ಪಾಸ್ ಆಗಿರುವಂಥದ್ದು. ಆದರೆ ಅಲ್ಲಿ ನೀವು ನೋಡ್ಬೋದು, ಕೆಲವನ್ನು ಮಾತ್ರ ತೆಗೆದಿದ್ದಾರೆ, ರೀಪುಗಳನ್ನು ಹಾಕಿದ್ದಾರೆ, ಆ ಪಕಾಸುಗಳನ್ನು ಹಳೆ ಪಕಾಸುಗಳನ್ನು ಹಾಗೆ ಇಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಈ ನಾವೇನು ಹೇಳ್ತೇವೆ, ಕುಂಬು ಹಿಡಿದಾಗೆ ಆ ಪಕಾಸುಗಳು ಯಾವುದೇ ಕ್ಷಣದಲ್ಲಿ ಮತ್ತೆ ಮುರಿದು ಬೀಳುವಂಥ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಒಮ್ಮೆ ಕಾಮಗಾರಿ ನಡೀತು ಅಂತ ಹೇಳಿದ್ರೆ ಮತ್ತೆ ಅದನ್ನು ಯಾರು ಮುಟ್ಲಿಕ್ಕೆ ಹೋಗುವುದಿಲ್ಲ. ಮತ್ತೆ ಇಲ್ಲಿ ಮತ್ತೆ ಮಕ್ಕಳು ಬಂದು ಇಲ್ಲಿ ತರಗತಿಯಲ್ಲಿ ಕೂತ್ರೆ ಮತ್ತೆ ಯಾವ ಸಂದರ್ಭದಲ್ಲಿ ಏನಾದರೂ ಗಾಳಿ ಅಥವಾ ಮಳೆಯ ಒಂದು ಆರ್ಭಟ ಸ್ಟಾರ್ಟ್ ಆದರೆ ಮತ್ತೆ ಎಲ್ಲಿಯಾದರೂ ಈ ಹಳೆಯ ಪಕಾಸುಗಳು ಬಿದ್ದರೆ ಅದಕ್ಕೆ ಯಾರು ಹೊಣೆ ಅಂತ ಹೇಳುವಂಥದ್ದು ಇಲ್ಲಿಯ ಪೋಷಕರು ಮತ್ತು SDMC ಸದಸ್ಯರು ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಅಂದರೆ ಯಾವುದೇ ರೀತಿಯಲ್ಲಿ ಈ ಕಟ್ಟಡ ದುರಸ್ತಿ ಆಗ್ತಿರುವಂಥದ್ದು ನಮಗೆ ಈ ಕೆಲ ಕಾಮಗಾರಿ ತೃಪ್ತಿ ತಂದಿಲ್ಲ ಅನ್ನುವಂಥದ್ದು ಇವರದೊಂದು ಅಭಿಪ್ರಾಯ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಸಹ ನೀವು ನೋಡ್ತಾ ಇದ್ದೀರಿ ನೋಡಿ, ಇದೆಲ್ಲ ತುಂಬ ಹಳೆಯದಾದಂಥ ಒಂದು ಪಕಾಸಾಗಿರ್ತದೆ. ಹಾಗೆ ಈ ವಾಲ್ ಪ್ಲೇಟನ್ನು ನೀವು ನೋಡ್ಬೋದು ನೋಡಿ, ಇದು ಅಲ್ಲಲ್ಲಿ ಈ ಸ್ವಲ್ಪ ಬಗ್ಗಿದಂಥ ರೀತಿಯಾಗಿದೆ. ಅಂದರೆ ಇದರ ಮೇಲೆ ಹಳೆಯ ವಾಲ್ ಪ್ಲೇಟ್ ಮೇಲೆ ಹೊಸ್ತನ್ನು ಕೂತ್ಕೊಳಿಸ್ಕೊಂಡು ಹೋಗ್ತಿರುವಂಥದ್ದು ಎಷ್ಟು ಸರಿ? ಅಂದರೆ ಒಮ್ಮೆ ಕಾಮಗಾರಿ ಪಾಸಾಗಿದೆ, ಒಂದು ಮೊತ್ತಕ್ಕೆ ಕಾಮಗಾರಿ ಪಾಸಾಗಿದೆ ಅಂತಾದರೆ ಎಲ್ಲವನ್ನು ತೆಗೆದು ಒಮ್ಮೆ ಸರಿ ಮಾಡಿದರೆ ಇಲ್ಲಿ ಪೋಷಕರಿಗೂ ಒಂದು ಧೈರ್ಯ ಇರ್ತದೆ, ಇಲ್ಲಿ ಮಕ್ಕಳನ್ನು ಕಲಿಸ್ಬೋದು, ಆ ಮಕ್ಕಳು ಇಲ್ಲಿ ನೆಮ್ಮದಿಯಿಂದ ಕ್ಲಾಸಲ್ಲಿ ಕೂತ್ಕೊಳ್ತಾರೆ ಅನ್ನುವಂಥ ಒಂದು ಧೈರ್ಯ ಪೋಷಕರಿಗಿರ್ತದೆ. ಆದರೆ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿಯಲ್ಲಿ ಕಾಮಗಾರಿಗಳು ಅರ್ಧಂಬರ್ಧ ಆಗಿದೆ ಅಂತ ಹೇಳುವಂಥದ್ದು ಆರೋಪವನ್ನು ಇಲ್ಲಿ ಪೋಷಕರು ಮತ್ತು SDM ಸದಸ್ಯರು ಮಾಡ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇದು ಎರಡು ಪ್ಲೇಟ್ಗಳ ಏನು ಬಿರುಕು ಬಿಟ್ಟಿರುವಂಥದ್ದು, ಮತ್ತು ಇದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನುವಂಥ ಪ್ರಶ್ನೆ ನೀವು ನೋಡುವಾಗಲೇ ಇದು ನಿಮಗೆ ಅಂದಾಜು ಆಗ್ತಾ ಇರ್ಬೋದು. ಯಾವುದೇ ಒಂದು ಕ್ಷಣದಲ್ಲಿ ಅಥವಾ ಏನಾದರೂ ಒಂದು ಜೋರಾದ ಗಾಳಿ ಬಂದಂಥ ಸಂದರ್ಭದಲ್ಲಿ ಏನಾದರೂ ಅನಾಹುತವಾಗಿ ಇಡೀ ಮಾಡೇ ಬಿದ್ದರೆ ಎಷ್ಟು ಸುರಕ್ಷಿತ, ಮಕ್ಕಳಿಗೆ ಯಾವ ರೀತಿಯಲ್ಲಿ ಅಪಾಯ ಅಂತ ಹೇಳುವಂಥದ್ದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸಹ ನೋಡಿ, ಆ ಜಾಯಿಂಟ್ ಕೊಟ್ಟಿರುವಂಥದ್ದು ಅಲ್ಲಲ್ಲಿ ಜಗ್ಗಿರುವಂಥದ್ದನ್ನು ನೀವು ನೋಡ್ಬೋದು. ಇದು ನೋಡಿ ಎಷ್ಟು ಒಂದು, ಇದು ಮೊನ್ನೆ ತಾನೇ ಹಾಕಿರುವಂಥದ್ದು, ಈಗಾಗಲೇ ಇದು ನೋಡಿ ಇಲ್ಲಿ ಬಗ್ಗಿದೆ, ಒಂದು ಜಗ್ಗಿದ ಸ್ಥಿತಿಯಲ್ಲಿ ನಿಮಗೆ ಕಾಣಿಸ್ತಾ ಇದೆ ಇದು. ಇಲ್ಲಿ ನೋಡಿ, ಇದು ಶಾಲೆಯ ಕೊಠಡಿಯ ಒಳಭಾಗದ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಇಲ್ಲಿ ನೋಡಿ, ಒಂದು ಪಕಾಸನ್ನು ಬದಲಿಸುವ ಬದಲು ಸ್ವಲ್ಪ ಅಲ್ಲಿಗೆ ಒಂದು ಪ್ಯಾಚ್, ಇನ್ನೊಂದು ತುಂಡನ್ನು ಜೋಡಿಸಿರುವಂಥದ್ದನ್ನು ನೀವು ನೋಡ್ಬೋದು. ಅಂದರೆ ಒಟ್ಟಾರೆಯಾಗಿ ಏನೋ ಒಂದು ಕಾಮಗಾರಿಯನ್ನು ತೇಪೆ ಹಾಕುವ ರೀತಿಯಲ್ಲಿ ಈ ಕಾಮಗಾರಿಗಳು ನಡೀತಾ ಇರುವಂಥದ್ದನ್ನು ನಮಗಿಲ್ಲಿ ಕಾಣಿಸ್ತಾ ಇದೆ. ಇದೇ ಆರೋಪವನ್ನು ಇಲ್ಲಿರುವವರು ಮಾಡ್ತಾ ಇದ್ದಾರೆ, ಸ್ಥಳೀಯರು ಮಾಡ್ತಾ ಇದ್ದಾರೆ. ಈ ಶಾಲೆಯ ಶತಮಾನದ ಹೊಸ್ತಿಲಲ್ಲಿರುವಂಥ ಈ ಶಾಲೆಯ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂಥ ವ್ಯಾಪ್ತಿಗೆ ಬರುವಂಥ ಬಲ್ಯ ಪ್ರದೇಶ ಇದು. ಈ ಶಾಲೆ ಏನು ಅಂತ ಹೇಳಿದರೆ ಇಲ್ಲಿ ಮತದಾನ ನಡೆಯುವಂಥ ಬೂತ್ ಶಾಲೆ ಆಗಿರ್ತದೆ ಇದು. ಅಂದರೆ ಮತದಾನ ನಡೆಯುವಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಮತದಾನದ ಪ್ರಕ್ರಿಯೆಗಳು ಈ ಶಾಲೆಯಲ್ಲಿ ನಡೀತದೆ.
ನಾವೀಗ ನಿಮಗೆ ಶಾಲೆಯ ಮೇಲ್ಭಾಗದ ದೃಶ್ಯಗಳನ್ನು ತೋರಿಸ್ತಾ ಇದ್ದೇವೆ. ಯಾವ ರೀತಿ ನೋಡಿ, ಕೆಲವು ಕಡೆ ಹೊಸದಾದಂಥ ಪಕಾಸುಗಳನ್ನು ಹಾಕಿದ್ದಾರೆ, ಇನ್ನು ಕೆಲವು ಕಡೆ ಅದನ್ನು ಹಳೆಯದನ್ನು ಹಾಗೆ ಬಿಟ್ಟಿದ್ದಾರೆ. ಅಂತ ಹೇಳಿದರೆ ಹಳೆಯ ಪಕ್ಕಾಸುಗಳು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನುವಂಥ ಪ್ರಶ್ನೆ ಮತ್ತೆ ನಮ್ಮನ್ನು ಕಾಡ್ತಾ ಇದೆ. ಮಾಡುವಾಗ ಒಮ್ಮೆಲೆ ಎಸ್ಟಿಮೇಷನ್ ಮಾಡಿದ ಕಾರಣ ಎಲ್ಲ ಪಕ್ಕಾಸುಗಳನ್ನು ಮತ್ತು ಏನೆಲ್ಲ ಅದಕ್ಕೆ ಅವಶ್ಯಕತೆ ಇತ್ತು ಆ ಚಾವಣಿಗೆ ಬೇಕಾದಂತನ್ನು ಮಾಡ್ತಾಯಿದ್ರೆ ಒಂದು ಮಕ್ಕಳಿಗೆ ಇಲ್ಲಿ ಕೂತ್ಕೊಂಡು ಪಾಠ ಕೇಳಲಿಕ್ಕೆ ಧೈರ್ಯ ಬರ್ತಾಯಿತ್ತು, ಪೋಷಕರಿಗೆ ಮಕ್ಕಳನ್ನು ಇಲ್ಲಿಗೆ ಕಳಿಸಲಿಕ್ಕೆ ಇನ್ನಷ್ಟು ಧೈರ್ಯ ಬರ್ತಾಯಿತ್ತು. ಆದರೆ ಈ ಅರ್ಧಂಬರ್ಧ ಕಾಮಗಾರಿಯ ಪರಿಣಾಮವಾಗಿ ಇದೀಗ ಈ ಶಾಲೆಯ ಸುರಕ್ಷತೆಯ ಬಗ್ಗೆ ಎಲ್ಲರಲ್ಲಿಯೂ ಪ್ರಶ್ನೆಗಳು ಎದ್ದಿರುವಂಥದ್ದು. ಇಲ್ಲಿಗೆ ನೀವು ನೋಡ್ತಾ ಇರ್ಬೋದು, ಈ ವಾಲ್ ಪ್ಲೇಟ್ ಅನ್ನುವಂಥ ನೋಡಿ ಈ ಗೋಡೆಯಿಂದ ಸ್ವಲ್ಪ ಜಾರಿ ಬಂದ ಸ್ಥಿತಿಯಲ್ಲಿದೆ ಅಂತ ಹೇಳಿದರೆ ಇದು ಮೊದಲೇ ಇತ್ತು. ಆದರೆ ಮೊನ್ನೆ ಹೊಸದಾಗಿ ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಸರಿ ಮಾಡ್ಬೋಯಿತು. ಆದರೆ ಅದನ್ನು ಮಾಡುವಂಥ ಒಂದು ಗೋಜಿಗೂ ಅವರು ಹೋಗಲಿಲ್ಲ. ಏನು ಯಥಾಸ್ಥಿತಿಯಲ್ಲಿತ್ತು ಅಲ್ಲಿಗೆ ಸ್ವಲ್ಪ ಹೊಸ ಪಕಾಸುಗಳನ್ನು ಹಾಕಿ ಮತ್ತು ಆ ಕಬ್ಬಿಣದ ರೀಪುಗಳನ್ನು ಹಾಕುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಬಿಟ್ಟರೆ ಇಲ್ಲಿ ನೋಡಿ ಜಾರಿದಂಥ ಸ್ಥಿತಿಯಲ್ಲಿದೆ. ಅಂದರೆ ಈ ಒಟ್ಟಿನಲ್ಲಿ ಏನು ಅಂತ ಹೇಳಿದರೆ ಟೋಟಲಾಗಿ ಈ ಶಾಲೆಯ ಕಟ್ಟಡದ ಒಳಭಾಗದಲ್ಲಿ ಏನಿದೆ ಒಂದು ಅಪಾಯಕಾರಿ ಸ್ಥಿತಿಯಲ್ಲಿ ನಮಗೆ ಗೋಚರಿಸ್ತಾ ಇರುವಂಥದ್ದು. ಅದರಿಂದ ನಾವು ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು, ಮಕ್ಕಳಿಗೆ ಕಲಿಕೆಗೆ ನೆಮ್ಮದಿಯಿಂದ ಕಲೀಲಿಕ್ಕೆ ಮತ್ತು ಮಕ್ಕಳನ್ನು ಶಾಲೆಗೆ ಕಲಿಸಿದ ಮೇಲೆ ಪೋಷಕರು ಮನೆಯಲ್ಲಿ ನೆಮ್ಮದಿಯಿಂದ ಇರಲಿಕ್ಕೆ ಈ ಕಟ್ಟಡದಲ್ಲಿ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರನ್ನು ಮತ್ತೆ ಮತ್ತೆ ಕಾಡ್ತಾ ಇರುವಂಥದ್ದು. ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಿ, ಇದು ಈ ಬಲ್ಯ ಶಾಲೆಯ ರಂಗಮಂದಿರ. ಇದು ಒಂದು ವರ್ಷದ ಹಿಂದಷ್ಟೇ ನಿರ್ಮಾಣಗೊಂಡದ್ದು. ಆದರೆ ವಿಶೇಷತೆ ಏನು ಅಂತ ಹೇಳಿದರೆ, ಈ ರಂಗಮಂದಿರವನ್ನು ಊರಿನ ವಿದ್ಯಾಭಿಮಾನಿಗಳು, ಹಳೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಅವರೇ ಹಣ ಸಂಗ್ರಹಿಸಿ ಈ ರಂಗಮಂದಿರವನ್ನು ಕೇವಲ 16 ದಿವಸದಲ್ಲಿ ಈ ರಂಗಮಂದಿರವನ್ನು ನಿರ್ಮಿಸಿರುವಂಥದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಇವತ್ತು ಈ ಶಾಲೆ ಕಳೆದ 1.5 ತಿಂಗಳಿಂದ ಆ ಕೊಠಡಿಯಲ್ಲಿ ಯಾವುದೇ ತರಗತಿಗಳು ನಡೀತಾ ಇಲ್ಲ, ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಎಲ್ಲಿಯಾದರೂ ಈ ರಂಗಮಂದಿರ ಇಲ್ಲದೇ ಇರ್ತಿದ್ರೆ ಮಕ್ಕಳು ಎಲ್ಲಿ ಈ 1.5 ತಿಂಗಳು ಮಕ್ಕಳಿಗೆ ಪಾಠಗಳು ಹೋಗ್ತಾ ಇತ್ತು. ಈ ಭಾಗದ ಮಕ್ಕಳು ಶಿಕ್ಷಣದಿಂದ ಕಲಿಕೆಯಿಂದ ವಂಚಿತರಾಗ್ತಾ ಇದ್ರು. ಇವತ್ತು ನೋಡಿ ಈ ರಂಗಮಂದಿರ ಕಟ್ಟಿರೋ ಕಾರಣ, ಅಂದರೆ ಊರವರು, ವಿದ್ಯಾಭಿಮಾನಿಗಳು ಮತ್ತು ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ಈ ರಂಗಮಂದಿರವನ್ನು ಕಟ್ಟಿದ್ದ ಕಾರಣ ಇವತ್ತು ಆ ಶಾಲೆಗೆ ಪರ್ಯಾಯವಾಗಿ ತರಗತಿಗಳಿರ್ಬೋದು ಈಗ ಇಲ್ಲೇ ನಡೀತಾ ಇರುವಂಥದ್ದು. ಇದು ಪರ್ಯಾಯ ವ್ಯವಸ್ಥೆ ಆಗಿದ್ದರೂ ಸಹ ಇದೇನು ಶಾಶ್ವತವಾದ ವ್ಯವಸ್ಥೆ ಅಲ್ಲ. ಯಾಕೆಂತ ಹೇಳಿದರೆ ರಂಗಮಂದಿರ ಇರುವಂಥದ್ದು ಯಾವುದೇ ಶಾಲೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಮಾಡಲಿಕ್ಕಿರ್ಬೋದು, ವಾರ್ಷಿಕೋತ್ಸವ ನಡೆಸಲಿಕ್ಕಿರ್ಬೋದು, ಅದಕ್ಕಾಗಿ ರಂಗಮಂದಿರವನ್ನು ಕಟ್ಟುವಂಥದ್ದು, ತರಗತಿಗಳನ್ನು ನಡೆಸಲಿಕ್ಕೆಲ್ಲ. ಆದರೆ ಈಗ ಅನಿವಾರ್ಯವಾಗಿ ಶಾಲೆ ನಾದುರಸ್ತಿಯಲ್ಲಿರುವಂಥ ಕಾರಣದಿಂದಾಗಿ ಇಲ್ಲಿ ರಂಗಮಂದಿರದಲ್ಲಿ ಪಾಠ ಪ್ರವಚನ ನಡೀತಾ ಇದೆ. ನನ್ನ ಬಲಬದಿಗೆ ನೀವು ನೋಡ್ತಾ ಇದ್ದೀರಿ, ಇದು ಶಾಲೆಯ ಕಚೇರಿ. ಹೊಸದಾಗಿ ಸರ್ಕಾರದಿಂದ ಅನುದಾನದಿಂದ ನಿರ್ಮಿಸಿದಂಥ, ಸರ್ಕಾರಿ ಹಣದಿಂದ ನಿರ್ಮಿಸಿದಂಥ ಕಚೇರಿ. ಮತ್ತೆ ಹೇಳ್ತಾ ಇದ್ದೇನೆ, ರಂಗಮಂದಿರವನ್ನು ಊರವರು ಮತ್ತು ಹಳೆ ವಿದ್ಯಾರ್ಥಿಗಳು ಅವರು ದುಡ್ಡಾಕಿ ನಿರ್ಮಿಸಿರುವಂಥದ್ದು. ಇದು ಸರ್ಕಾರಿ ದುಡ್ಡಲ್ಲಿ ನಿರ್ಮಾಣವಾಗಿರುವಂಥ ಕಚೇರಿ. ಈ ಕಚೇರಿಯಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಟರ್ಪಾಲ್ ಹಾಕಿದ್ದಾರೆ. ಇಲ್ಲಿ 7ನೇ ತರಗತಿಯ ಕ್ಲಾಸುಗಳು, 7ನೇ ತರಗತಿಯ ಮಕ್ಕಳು ಈ ಬೆಂಚಿನಲ್ಲಿ ಈ ಪರಿಸ್ಥಿತಿಯಲ್ಲಿ ಇವತ್ತು ಪಾಠವನ್ನು ಕೇಳುವಂಥ ಪರಿಸ್ಥಿತಿ ಒದಗಿ ಬಂದಿದೆ. ಕಳೆದ 1-1.5 ತಿಂಗಳಿಂದ ಇಲ್ಲಿ ಪಾಠಗಳು ನಡೀತಾ ಇದೆ.
ಇಲ್ಲಿ ಈ ಭಾಗದಲ್ಲಿ ಕಳೆದ ಒಂದು ತಿಂಗಳಿಂದ ಭಾರಿ ಮಳೆ ಆಗ್ತಾಯಿದೆ, ಗಾಳಿ ಬರ್ತಾ ಇದೆ. ಆದರೂ ಮಕ್ಕಳು ಈ ಸ್ಥಿತಿಯಲ್ಲಿ ಪಾಠವನ್ನು ಕೇಳ್ತಾ ಇದ್ದಾರೆ ಅಂತ ಹೇಳಿದರೆ ನಾವು ಯಾವ ಕಾಲದಲ್ಲಿದ್ದೇವೆ, ಯಾವ ಪರಿಸ್ಥಿತಿಯಲ್ಲಿದ್ದೇವೆ, ನಮ್ಮ ಸರ್ಕಾರಿ ಶಾಲಾ ವ್ಯವಸ್ಥೆ ಯಾವ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ನಿದರ್ಶನವಾಗಿದೆ ಅಂತ ಹೇಳ್ಬೋದು. ಹಾಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಶಿಕ್ಷಕರಿಗೆ ಕೂತ್ಕೊಂಡು ಆ ನೋಟ್ಸ್ಗಳನ್ನು ತಿದ್ದಲಿಕ್ಕಾಗಿರ್ಬೋದು, ಅಥವಾ ಅವರು ಪಾಠ ಮುಗಿಸಿ ಬಂದ ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಲಿಕ್ಕಿರ್ಬೋದು, ಅದಕ್ಕಾಗಿರುವಂಥ ಕಚೇರಿ, ಮುಖ್ಯೋಪಾಧ್ಯಾಯರನ್ನು ಬಂದು ಭೇಟಿಯಾಗಲಿಕ್ಕಿರುವಂಥ ಕಚೇರಿ. ಆದರೆ ಇವತ್ತಿನ ಈ ಶಾಲೆಯ ಸ್ಥಿತಿ ಏನಾಗಿದೆ ಅಂತ ಹೇಳಿದರೆ ಈ ಕಚೇರಿಯಲ್ಲೂ ಸಹ ತರಗತಿಗಳನ್ನು ನಡೆಸುವಂಥ ಸ್ಥಿತಿ, ದುಸ್ಥಿತಿ ಎದುರಾಗಿದೆ ಅಂತ ನಮಗೆ ಇಲ್ಲಿ ಸ್ಥಳೀಯರು ಮಾಹಿತಿಯನ್ನು ನೀಡಿದ್ದಾರೆ.
ಆಮೇಲೆ ಇಷ್ಟಕ್ಕೆ ನಾವು ಈಗ ಆಲ್ರೆಡಿ EO ಸಾಹೇಬರಿಗೆ ಲೆಟರ್ ಕೊಟ್ಟಿದ್ದೀವಿ. ಅಲ್ಲಿ ಬಂದ ತಕ್ಷಣ ನಾವು ಆದೇಶ ಮಾಡಿ ಕೊಡ್ತೀವಿ. ಮತ್ತು ಒಂದು ಕೊಠಡಿಗೆ ಅವ್ರು ಕೊಟ್ಟಿರೋದು, ಆ ಪಕ್ಕದಲ್ಲಿ 2 ಕೊಠಡಿ ಇದೆ, ಅಷ್ಟು 3 ಕೊಠಡಿಗಳನ್ನ ಡ್ಯಾಮೇಜ್ ಮಾಡಿಸಿ ಕ್ಲೀನ್ ಮಾಡಿ ಈ ಕಡೆ ಒಂದು ಲೈನ್ ನೀಟಾಗಿ ರಿಪೇರಿ ಆದರೆ ಮಕ್ಕಳಿಗೆ ಆಟ ಆಡಲಿಕ್ಕೂ ಅದು ಮೈದಾನ ಆಗ್ತದೆ, ಸಮಸ್ಯೆ ಏನೂ ಆಗಲ್ಲ.
ಮತ್ತೆ ಈಗ ಆಲ್ರೆಡಿ ರಿಪೇರಿ ಆಗ್ತಿರೋದು ಸರ್?
ಆಲ್ರೆಡಿ ರಿಪೇರಿ ಆಗ್ತಿರೋದು ರಿಪೇರಿ ಮಾಡಿಸ್ತೀವಿ. ಆ ಕಡೆ ಭಾಗದಲ್ಲಿ 3 ಕೊಠಡಿಗಳಿದ್ದಾವೆ, ಅದರಲ್ಲಿ ಒಂದು ಕೊಠಡಿನ ಡೆಮಾಲಿಷ್ಗೆ ನಾವೀಗ ಆಲ್ರೆಡಿ ಕಳಿಸಿದ್ದೀವಿ. ಇನ್ನೂ 2 ಕೊಠಡಿಗಳು ಇದ್ದಾವೆ, ಅವನು ಡೆಮಾಲಿಷ್ ಮಾಡಿ ಆ ಭಾಗ ಕ್ಲೀನ್ ಮಾಡ್ತೀವಿ. ಆಗ ಅದು ಮಕ್ಕಳಿಗೆ ಆಟ ಆಡಲಿಕ್ಕೆ ಆಟದ ಮೈದಾನ ಆಗ್ತದೆ. ಮಕ್ಕಳನ್ನ ಶಾಲೆಯಲ್ಲಿ ಒಳಗಡೆ ಅವಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ಆಫೀಸ್ ರೂಮ್ನೂ ಬಳಸ್ಕೊಂಡು ಒಳಗಡೆ ಕೂರಿಸೋ ವ್ಯವಸ್ಥೆ ನಾನು ಮಾಡ್ತೀನಿ.
Thank you sir. ಇಲ್ಲಿ ನೀವು ನೋಡ್ತಾ ಇದ್ದೀರಿ 5/10/1928, ಅಂದರೆ ಅಕ್ಟೋಬರ್ 5ನೇ ತಾರೀಕು 1928ನೇ ಇಸವಿ ಅಕ್ಟೋಬರ್ 5ರಂದು ಇಲ್ಲಿ ಒಂದು ಶಾಲೆ ನಿರ್ಮಾಣಗೊಂಡಿತ್ತು. ಅದು ದಾನಿಗಳು ಕೊಟ್ಟಂಥ ಸ್ಥಳದ ಜಾಗದಲ್ಲಿ ಈ ಒಂದು ಶಾಲೆ ನಿರ್ಮಾಣಗೊಂಡಿತ್ತು 96 ವರ್ಷಗಳ ಹಿಂದೆ. ಇಲ್ಲಿ ಒಂದು ಸರ್ಕಾರಿ ಶಾಲೆ, ಇಲ್ಲಿ ಅದೆಷ್ಟೋ ಮಕ್ಕಳು, ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಕಲಿತು ಇವತ್ತು ಒಳ್ಳೊಳ್ಳೆ ಸ್ಥಿತಿಯಲ್ಲಿದ್ದಾರೆ. ಆದರೆ ದುಸ್ಥಿತಿ ಏನು ಅಂತ ಹೇಳಿದರೆ ಇವತ್ತು ಇಲ್ಲಿ ಕಲಿತಾ ಇರುವಂಥ ಮಕ್ಕಳಿಗೆ ಸರಿಯಾಗಿ ಕುಳಿತು ಪಾಠವನ್ನು ಕೇಳಲಿಕ್ಕೆ, ನೆಮ್ಮದಿಯಿಂದ ಪಾಠವನ್ನು ಕೇಳಲಿಕ್ಕೆ, ಮುಕ್ತ ಮನಸ್ಸಿನಿಂದ ಪಾಠವನ್ನು ಕೇಳಲಿಕ್ಕೆ, ನಲಿದು ಪಾಠವನ್ನು ಕೇಳಲಿಕ್ಕೆ ಆಗದಂಥ ಪರಿಸ್ಥಿತಿ ಈ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬಲ್ಯದಲ್ಲಿ ನಿರ್ಮಾಣಗೊಂಡಿದೆ ಅನ್ನುವಂಥದ್ದು ಬಹಳ ಖೇದಕರವಾದಂಥ ವಿಷಯ. ನಾವು ಈಗಾಗಲೇ ಹೇಳಿದ್ವಿ, 96 ವರ್ಷಗಳು ಈ ಶಾಲೆಗೆ ಕಳೆದು ಹೋಗಿದ್ರು ಸಹ ಈ ಶಾಲೆಗೆ ಸರ್ಕಾರದಿಂದ ಬಂದಿರುವಂಥ ಗ್ರ್ಯಾಂಟಲ್ಲಿ ಆಗಿರುವಂಥ ಕಟ್ಟಡ ಅಂತ ಹೇಳಿದರೆ ಆ ಕಚೇರಿ ಕಟ್ಟಡ ಮಾತ್ರ. ರಂಗಮಂದಿರವನ್ನು ಸಹ ಇವರವರೇ, ಇಲ್ಲಿಯ ವಿದ್ಯಾ ಪೋಷಕರೇ ನಿರ್ಮಿಸಿದ್ದಾರೆ. ಆದರೆ ಇವತ್ತೊಂದು ಶಾಲೆ ದುಸ್ಥಿತಿಯಲ್ಲಿದೆ. ಒಂದು ನೈಸರ್ಗಿಕ ವಿಪತ್ತಿಗೆ ಸಿಕ್ಕಿ ಶಾಲೆಯ ಮಾಡು ಹಾರಿ ಹೋಗಿದೆ. ಅದನ್ನು ಆದಷ್ಟು ಬೇಗ ದುರಸ್ತಿಗೊಳಿಸಿ ಮಕ್ಕಳಿಗೆ ಒಂದು ಸುರಕ್ಷಿತ ಕಲಿಕಾ ವಾತಾವರಣವನ್ನು ನಿರ್ಮಿಸಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಮ್ಮ ಶಿಕ್ಷಣ ಇಲಾಖೆಗಿರ್ಬೋದು, ಸರ್ಕಾರಕ್ಕೆ ಇರ್ಬೋದು, ಅಲ್ಲ ಅಥವಾ ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಯಾವಾಗ ಬರ್ತದೆ ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿಯ ಪೋಷಕರಿರ್ಬೋದು, ವಿದ್ಯಾಭಿಮಾನಿಗಳು, ಈ ಭಾಗದ ವಿದ್ಯಾಭಿಮಾನಿಗಳು, ಹಳೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಆದ್ದರಿಂದ ಕುಂತೂರಿನಲ್ಲಿ ಆದಂಥ ರೀತಿಯ ದುರಂತ ಇಲ್ಲಿ ಮತ್ತೊಮ್ಮೆ ಸಂಭವಿಸುವ ಮುನ್ನ ಇದನ್ನು ಆದಷ್ಟು ಬೇಗ ಸರಿಯಾದ ರೀತಿಯಲ್ಲಿ ದುರಸ್ತಿಗೊಳಿಸಿ ಮತ್ತೆ ಇಲ್ಲಿ ಚಿನ್ನರು ನಲಿದು ಪಾಠವನ್ನು ಕೇಳುವಂಥ ಸ್ಥಿತಿ ನಿರ್ಮಾಣವಾಗಲಿ ಅನ್ನುವಂಥ ಆಶಯವನ್ನು ಸಹ ನಾವು ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ಮತ್ತು ಇದನ್ನು ಆದಷ್ಟು ಬೇಗ ಸರಿಯಾದ ರೀತಿಯಲ್ಲಿ ದುರಸ್ತಿಪಡಿಸಿ ಇಲ್ಲಿ ಮಕ್ಕಳಿಗೆ ಪಾಠವನ್ನು ಕೇಳಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ಆಗ್ರಹವನ್ನು ಇಲ್ಲಿಯ ಸ್ಥಳೀಯರ ಪರವಾಗಿ ನಾವು ಈ ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇವೆ. ಅಶ್ವಥ್ ಜೊತೆ ಹರಿಪ್ರಸಾದ್ ನೆಲ್ಯಾಡಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251 200551.